Lok Sabha ಚುನಾವಣೆಯಲ್ಲಿ ಎಸ್ಸಿ ಮೀಸಲು ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ರಮೇಶ್ ಜಿಗಜಿಣಗಿ ಗೆಲುವು. ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಬಿಜೆಪಿ ಕಾರ್ಯಕರ್ತರು ಮತ್ತು ಪಕ್ಷದ ಹಿರಿಯ ಮುಖಂಡರು ಪ್ರಮುಖ ಬೀದಿಗಳಲ್ಲಿ ವಿಜಯೋತ್ಸವ ಆಚರಿಸಿ ಸಿಹಿ ಹಂಚಿದರು. ಈ ಸಂದರ್ಭದಲ್ಲಿ ಅಭ್ಯರ್ಥಿ ರಮೇಶ್ ಜಿಗಜಿಣಗಿಯವರ 48,325 ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ದು ನಮ್ಮ ಜಿಲ್ಲೆಗೆ ಶಕ್ತಿ ತುಂಬಿದಂತಾಗಿದೆ. ಸತತ ಗೆಲುವು ಮೋದಿ ಪ್ರಧಾನಿ ಮಾಡಲು ಕೈ ಬಲಪಡಿಸಿದಂತಾಗಿದೆ ಎಂದು ಪಕ್ಷದ ಮುಖಂಡರಾದ ಶಿವಾನಂದ ಅವಟಿಯವರು ವಿಜಯೋತ್ಸವದ ಕುರಿತು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಇನ್ನೋರ್ವ ಬಿಜೆಪಿ ಜಿಲ್ಲಾ ಎಸ್ಸಿ ಮೋರ್ಚಾದ ಕಾರ್ಯದರ್ಶಿ ರಾಜು ಚಳಮರದ್ ಮಾತನಾಡಿ, ವಿಜಯೋತ್ಸವ ನಮ್ಮ ಪಕ್ಷದ ಗೆಲುವು, ಮೋದಿಯವರು ಹ್ಯಾಟ್ರಿಕ್ ಗೆಲುವಿಗೆ ಸಹಕಾರ ಆಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಪ್ರಮುಖ ಬೀದಿಗಳಲ್ಲಿ ಪಟಾಕಿ ಸಿಡಿಸಿ ಒಬ್ಬರಿಗೊಬ್ಬರು ಗುಲಾಲ್ ಎರಚಿಕೊಂಡು ವಿಜಯೋತ್ಸವ ಆಚರಣೆ ಮಾಡಿದರು.
बोलो भारत माता की जय। बोलो भारत माता की जय। भारतीय जनता पक्षಕ್ಕೆ ಜಯ। भारतीय जनता पक्षಕ್ಕೆ ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ.
ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಇಲ್ಲಿ ನಿಡಗುಂದಿ ಗ್ರಾಮದ ನಿಡಗುಂದಿ ಪಟ್ಟಣದ ಸಮಸ್ತ ನಮ್ಮ ಬಿಜೆಪಿ ಕಾರ್ಯಕರ್ತರು ಹರ್ಷದ ಒಂದು ಸಂತೋಷದ ಸಮ್ಮಿಲನವನ್ನು ಏರ್ಪಡಿಸಿದ್ದೇವೆ.
ನಿಡಗುಂದಿ ಗ್ರಾಮದ
ಹಾಗೂ ಈಗ ಇಲ್ಲಿ ನೆರೆದಿರುವಂತಹ ಸಮಸ್ತ ನನ್ನ ಸ್ನೇಹಿತರಿಗೂ ಹಾಗೂ ನನ್ನ ಸಹೋದರರಿಗೂ ಮೊದಲನೇದಾಗಿ ಅನಂತ ಅನಂತ ಧನ್ಯವಾದಗಳು ಇಲ್ಲಿ ಸೇರಿದ್ದಕ್ಕಾಗಿ. ಇನ್ನು ನಮ್ಮೆಲ್ಲರ ಆಸೆಯಂತೆ ಯಾರ್ಯಾರೋ ಏನೇನೋ ಹೇಳ್ತಿದ್ರು, ಅವ್ರ ಅಭಿಪ್ರಾಯ ಅಲ್ಲೇ ಇರ್ಲಿ. ನಮ್ಮ ಆಸೆಯಂತೆ ಆ ಸೃಷ್ಟಿಕರ್ತನು ನಮ್ಮ ಭಾಗದಲ್ಲಿ ಜಿಗಜಿಣಗಿ ಸಾಹೇಬರಿಗೆ ಬಹುಮತದಿಂದ ಆಮೇಲೆ ನರೇಂದ್ರ ಸಾಹೇಬರು, ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಸಾಹೇಬರು ಮೂರನೇ ಅವಧಿಗೆ ಪ್ರಧಾನಿ ಆಗಲಿ ಎಂಬ ನಮ್ಮ ಅಮೋಘವಾದ ಆಸೆ ಇತ್ತು.
ಮನ್ಯಾಗ ಇರ್ಲಿ ಅದು.
ಅದನ್ನು ಸಹ ನೆರವೇರಿಸಿ ನಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ನಮ್ಮ ನರೇಂದ್ರ ಮೋದಿ ಸಾಹೇಬರು ಮೂರನೇ ಅವಧಿಗೆ ಪ್ರಧಾನಿ ಆಗಲಿ, ದೇಶವನ್ನು ಉನ್ನತ ಮಟ್ಟದಲ್ಲಿ ಕೊಂಡೊಯ್ಯಲಿ ಎಂದು ಆಶಿಸುತ್ತಾ
ನಿಮ್ಮ ನೀವು ಅವರು ನಿಮ್ಮ ನೀವು.
ಇರುತ್ತೇನೆ.
25ನೇ ಲೋಕಸಭಾ ಚುನಾವಣೆಯ ಎಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಂದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ವಿಜಯವನ್ನು ನಾವು ಸಾಧಿಸಿದ್ದೇವೆ. ಇಂದು ವಿಜಯಪುರ ಜಿಲ್ಲೆಯ ರಮೇಶ್ ಜಿಗಜಿಣಗಿ ಅವರು ಒಂದು ಭಾಳ ಹಣಾಹಣಿಯ ಇದರಲ್ಲಿ ಅಂದರೆ ಸುಮಾರು 48,325 ಮತಗಳಿಂದ ವಿಜಯಶಾಲಿಯಾಗಿದ್ದಾರೆ. ಇದು ನಮ್ಮ ರಾಜ್ಯದ ಚುನಾವಣೆ ಅಲ್ಲ, ನಮ್ಮ ದೇಶದ ಚುನಾವಣೆ ಎಂದು ಎಲ್ಲರೂ ಮತದಾರ ಪ್ರಭುಗಳು ಮತವನ್ನು ನೀಡಿ ಇನ್ನು ಮತ ಚಲಾಯಿಸಿ ನಮ್ಮ ಭಾರತದ ದೇಶದ ಅಭಿವೃದ್ಧಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ನೀಡಿದಂಥ ಜನಪ್ರತಿನಿಧಿಗಳು ಹಾಗೂ ಮತ್ತು ಮತದಾರ ಬಂಧುಗಳಲ್ಲಿ ವಿನಂತಿ ಒಂದು ಏನಪ್ಪ ಅಂತಂದ್ರೆ, ನಮ್ಮ ನರೇಂದ್ರ ಮೋದಿಯವರನ್ನು ಮತ್ತೆ ಮೂರನೇ ಬಾರಿಗೆ ಪ್ರಧಾನಿಯನ್ನಾಗಿ ಮಾಡಿದಂಥ ನಮ್ಮ ಎಲ್ಲ ಮತದಾರ ಬಾಂಧವರಲ್ಲಿ ನನ್ನ ಅನಂತ ಕೋಟಿಗಳ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ನನ್ನ ಹೆಸರು ರಾಜು ಚಳಮರ್, BJP SC Morcha ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು.
ಜೈ ಜೈ ಶ್ರೀರಾಮ್. ಇವತ್ತಿನ ಭಾರತ ದೇಶದ ಅತ್ಯಂತ ಪ್ರಜಾಪ್ರಭುತ್ವ ದೇಶವಾದ ಭಾರತದಲ್ಲಿ ಇವತ್ತು ಅಮೋಘ ಜಯವನ್ನು ಗಳಿಸಿದಂತ ನರೇಂದ್ರ ಮೋದಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಭಾರತೀಯ ಜನತಾ ಪಕ್ಷ ಮಾಡಿದ ಸಾಧನೆಗಳನ್ನು ಮುಂದಿಟ್ಟುಕೊಂಡು ಕಳೆದ 10 ವರ್ಷಗಳಿಂದ ಮೋದಿಯವರು ಇವತ್ತೇನು ಇವತ್ತು ಭೀಮಾ ಫಸಲ್ ಯೋಜನೆ ಆಗಿರ್ಬೋದು, ಕಿಸಾನ್ ಸಮ್ಮಾನ್ ಯೋಜನೆ ಆಗಿರ್ಬೋದು, ಮುದ್ರಾ ಯೋಜನೆ ಆಗಿರ್ಬೋದು, ಹಾಗೂ ಮಹಿಳೆಯರಿಗೆ ಒಂದು ಗ್ಯಾಸ್ ಕೊಡುವಂಥ ಉಚಿತ ಗ್ಯಾಸ್ ಕೊಡುವಂಥದ್ದಾಗಿರ್ಬೋದು, ಹಲವಾರು ಯೋಜನೆಗಳನ್ನು ಇವತ್ತು ಆರೋಗ್ಯ ಸಮ್ಮಾನ ಯೋಜನೆ ಕೊಡುವ ಮೂಲಕ ಇವತ್ತು ಭಾರತೀಯ ಜನತಾ ಪಕ್ಷದ ಎಲ್ಲ ಅಭ್ಯರ್ಥಿಗಳು ಭಾರಿ ಬಹುಚಂಡ ಬಹುಮತ ಆಶಿಸಿದ್ದಾರೆ. ಅವರಿಗೆ ಕೂಡ ನಮ್ಮ ಭಾರತೀಯ ಜನತಾ ಪಕ್ಷ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಅದರಂತೆ ಭಾರತೀಯ ಜನತಾ ಪಕ್ಷದ ಬಿಜಾಪುರ ಜಿಲ್ಲೆಯ ರಮೇಶ್ ಜಿಗಜಿಣಗಿ ಅವರು ಸತತವಾಗಿ 3 ಬಾರಿ, ಇದು 4ನೇ ಬಾರಿಗೆ ಇವತ್ತು ಅವರು ಕಳೆದ 3 ಬಾರಿ ಚಿಕ್ಕೋಡಿ ಮತಕ್ಷೇತ್ರದಲ್ಲಿ ಜಿಲ್ಲಾ ಎಂಪಿಗಳಾಗಿದ್ದರು. ಬಿಜಾಪುರ ಜಿಲ್ಲೆಯಲ್ಲಿ 4ನೇ ಬಾರಿಗೆ ಅವರು ಸಂಸದರಾಗುವ ಮೂಲಕ ಹ್ಯಾಟ್ರಿಕ್ ಅನ್ನು ಸಾಧಿಸಿದ್ದಾರೆ. ಅವರು ಬಹಳ ಸಂಭಾವಿತ ರಾಜಕಾರಣಿಗಳು, ಅಗತ್ಯ ದಕ್ಷ ವ್ಯಕ್ತಿಗಳು. ಅಂತ ವ್ಯಕ್ತಿಗಳು ಸಿಗೋದು ವಿರಳ. ಯಾಕಂದ್ರೆ ಅವ್ರು ಮಾಡಿದ ಕೆಲಸ ಸಾಕಷ್ಟು ಯೋಜನೆಗಳನ್ನ ಒಂದು 100 ಕೋಟಿ ರೂಪಾಯಿ ಬಿಜಾಪುರ ಜಿಲ್ಲೆ ತಂದಿದ್ದಾರೆ. ಆ 100 ಕೋಟಿ ತಂದಿದ್ದರಿಂದಲೇ ಇವತ್ತು NTPC ಆಗಿರ್ಬೋದು, ರೈಲ್ವೆ ಆಗಿರ್ಬೋದು, 7 ರಾಷ್ಟ್ರೀಯ ಹೆದ್ದಾರಿಗಳು ಕೂಡ ಅವ್ರು ಮಂಜೂರು ಮಾಡಿದ್ದಾರೆ ಇವತ್ತು ಬಿಜಾಪುರ ಜಿಲ್ಲೆಗೆ. ನಿಡಗುಂದಿಗೂ ಕೂಡ ಫ್ಲೈಓವರ್ ಮಾಡುವಂಥ ಯೋಜನೆಗಳನ್ನು ಹಮ್ಮಿಕೊಂಡಿದ್ದಾರೆ. ಅದರಂತೆ ಸಾಕಷ್ಟು ಯೋಜನೆಗಳನ್ನ ದಲಿತೋದ್ಧಾರಕ್ಕಾಗಿರ್ಬೋದು, ದೀನ ದಲಿತರ ಒಂದು ಉದ್ಧಾರಕ್ಕಾಗಿರ್ಬೋದು, ಒಂದು ಎಲ್ಲರಿಗೆ ಯಾವುದೇ ಒಂದು ತಮ್ಮ ಸಮಾಜ ಇದ್ರೂ ಕೂಡ ಯಾವುದೇ ಸಮಾಜಕ್ಕೆ ಒಂದು ಗುರುತಿಸಿಕೊಳ್ಳದೆ ಎಲ್ಲರೂ ಸಮಾನ ತಿಳ್ಕೊಂಡು, ಯಾಕಂದ್ರೆ ಅವ್ರು ಕಳೆದ 45 ವರ್ಷ ರಾಜಕಾರಣದಲ್ಲಿ ಎಂದೂ ಅವ್ರು ತಮ್ಮ ಜಾತಿಯವರು ಇವರು ನಮ್ಮವರು ಇವರು ಅಂದಿಲ್ಲ, ಎಲ್ಲರೂ ನನ್ನವರು ಅನ್ನುವಂಥ ಒಂದು ವ್ಯಕ್ತಿ, ಅಂತ ಒಂದು ಸರಳ ಹೃದಯ ವ್ಯಕ್ತಿ ಇವತ್ತು ಆರಿಸಿ ಬಂದದ್ದಕ್ಕೆ ನಮ್ಮೆಲ್ಲರ ಒಂದು ಗೆಲುವು ಅಂತ ಹರ್ಷದಿಂದ ಹೇಳ್ತಾ ಇದ್ದೇವೆ.
ಲೀಡಲಿಂದ ಬಂದ್ರು.
ಅವರು ಕೆಲವೊಂದು 48,325 ಮತಗಳಿಂದ ಹಂತದಲ್ಲಿ ಜಯಗಳಿಸಿದ್ದಾರೆ. ಅದಕ್ಕೆ ಇವತ್ತೇನೆಲ್ಲ ಭಾರತೀಯ ಜನತಾ ಪಕ್ಷ ವಿಜಯಪುರ ಜಿಲ್ಲೆಯ ಎಲ್ಲ ಮತದಾರರಿಗೂ ನಮ್ಮ ಪರವಾಗಿ ಉತ್ತಮವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಹಾಗೂ ಸಮಸ್ತ ನಿಡಗುಂದಿಯ ಬರ್ತಕ್ಕಂಥ ನಿಡಗುಂದಿ ತಾಲೂಕೆಲ್ಲ ನಮ್ಮ ಮತದಾರ ಬಾಂಧವರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ.